ವೀಕ್ಷಕರೇ, ಇವತ್ತಿನ ಒಂದು ಮಾಹಿತಿ ಏನಂತಂದ್ರೆ, pf ಅಲ್ಲಿ ಇರ್ತಕ್ಕಂಥ ಅಮೌಂಟ್ ಅನ್ನ ತೆಗಿಬೇಕು ಅಂತಂದ್ರೆ ಅದಕ್ಕೆ ಏನೇನು ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೋಬೇಕಾಗಿದೆ, ಹಾಗೆ ಯಾವ್ಯಾವ ಮಾಹಿತಿಗಳು ನಮ್ಮ ಹತ್ರ ಸರಿಯಾಗಿರ್ಬೇಕು, ಏನ್ ಸಮಸ್ಯೆ ಇದ್ರೆ ಇದು ಬರೋದಿಲ್ಲ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಮಾಹಿತಿ ಇದೆ, ಅದನ್ನ ತಿಳ್ಕೊಂಡು ಬರೋಣ. ಮೊದಲನೇದಾಗಿ ಇ pf ನಲ್ಲಿ ಇರ್ತಕ್ಕಂಥ ಅಮೌಂಟ್ ಅನ್ನ ತೆಗಿಬೇಕು ಅಂತಂದ್ರೆ ನಿಮಗೆ ಯು ಎ ಎನ್ ನಂಬರ್ ಬೇಕಾಗ್ತದೆ. ಈ ಯು ಎ ಎನ್ ನಂಬರ್ ಯಾರ ಕಡೆ ಇರ್ತದೆ ಅಂತಂದ್ರೆ, ನಮಗೆ ಕೆಲಸ ಕೊಟ್ಟಿರ್ತಕ್ಕಂಥ ಎಂಪ್ಲಾಯರ್ ಏನಿರ್ತಾರೆ ಅವ್ರ ಕಡೆ ಈ ಯು ಎ ಎನ್ ಇರ್ತದೆ. ಆ ಯು ಎ ಎನ್ ಅನ್ನ ಮೊದಲನೇದಾಗಿ ತಾವು ಇಸ್ಕೊಳ್ಬೇಕು, ಅಥವಾ ನಿಮ್ಮ ಸ್ಯಾಲರಿ ಸ್ಲಿಪ್ ನಲ್ಲಿದ್ರೆ ಆ ಯು ಎ ಎನ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಜೊತೆಗೆ ಈ ಯು ಎ ಎನ್ ಅನ್ನ ಇದ್ದ ತಕ್ಷಣ ನಾವು ತೆಗಿಲಿಕ್ಕೆ ಬರೋಲ್ಲ, ಈ ಯು ಎ ಎನ್ ಅನ್ನ ಆಕ್ಟಿವೇಟ್ ಮಾಡ್ಕೋಬೇಕಾಗ್ತದೆ. ಆಕ್ಟಿವೇಟ್ ಮಾಡ್ಲಿಕ್ಕೆ ಅದಕ್ಕೆ ಆಧಾರ್ ಬೇಕಾಗ್ತದೆ, ನಿಮ್ಮ ಆಧಾರ್. ಆ ಆಧಾರ್ ಅನ್ನ ತೆಗೆದುಕೊಂಡ್ಬಿಟ್ಟು ಯು ಎ ಎನ್ ಅನ್ನ ಆಕ್ಟಿವೇಟ್ ಮಾಡ್ಕೋಬಹುದು. ಹಾಗೆ ಕಂಡೀಷನ್ ಏನಿದೆ ಆ ಯು ಎ ಎನ್ ಅನ್ನ ಆಕ್ಟಿವೇಟ್ ಮಾಡ್ಲಿಕ್ಕೆ ನೋಡ್ಲಿಕ್ಕೆ ಹೋದ್ರೆ, ಯು ಎ ಎನ್ ದಲ್ಲಿ ಏನ್ ಹೆಸರು ಇರ್ತದೆ ಅದೇ ಹೆಸರು ಆಧಾರ್ನಲ್ಲಿ ಇರ್ಬೇಕು, ಅಥವಾ ಆಧಾರ್ನಲ್ಲಿ ಇರ್ತಕ್ಕಂಥ ಹೆಸರು ಯು ಎ ಎನ್ ನಲ್ಲಿ ಇದ್ದಾಗ ಮಾತ್ರ ಯು ಎ ಎನ್ ಅನ್ನ ಆಕ್ಟಿವೇಟ್ ಮಾಡ್ಲಿಕ್ಕೆ ಬರ್ತದೆ. ಹಾಗೇನೆ ಈ ಯು ಎ ಎನ್ ಅನ್ನ ಆಕ್ಟಿವೇಟ್ ಮಾಡ್ಲಿಕ್ಕೆ ಆಧಾರ್ನಲ್ಲಿ ಮೊಬೈಲ್ ನಂಬರ್ ಲಿಂಕ್ ಇರಬೇಕಾಗ್ತದೆ. ಅದಕ್ಕೆ ಆಧಾರ್ನಲ್ಲಿ ಮೊಬೈಲ್ ಲಿಂಕ್ ಇರೋದು ಕಡ್ಡಾಯ ಇರ್ತದೆ. ಲಿಂಕ್ ಇಲ್ಲ ಅಂದ್ರೆ ಲಿಂಕ್ ಮಾಡಿಸ್ಕೋಬೇಕು. ನೆಕ್ಸ್ಟ್ ಎರಡನೇದು ಏನಂತಂದ್ರೆ, ಹೆಸರು ಕರೆಕ್ಟ್ ಇದ್ರೆ, ಆ, ಈ ಒಂದು ಯು ಎ ಎನ್ ಮತ್ತೆ ಆಧಾರ್ ಕಾರ್ಡ್ ನಲ್ಲಿ ಹೆಸರು ಕರೆಕ್ಟ್ ಇದ್ದಾಗ ಯು ಎ ಎನ್ ಆಕ್ಟಿವೇಟ್ ಇದೆ ಆಕ್ಟಿವೇಟ್ ಆಗುತ್ತೆ. ಇದು ಒಂದನೇ ಕಂಡೀಷನ್. ಎರಡನೇ ಕಂಡೀಷನ್ ಅಂದ್ರೆ, ಡೇಟ್ ಆಫ್ ಬರ್ತ್ ಸಹ ಯು ಎ ಎನ್ ಅಲ್ಲಿ ಏನಿರ್ತದೆ ಅದೇ ಡೇಟ್ ಆಫ್ ಬರ್ತ್ ಆಧಾರ್ ಕಾರ್ಡ್ ನಲ್ಲಿ ಇದ್ದಾಗ ಯು ಎ ಎನ್ ಆಕ್ಟಿವೇಟ್ ಆಗ್ತದೆ. ಮೂರನೇ ಕಂಡೀಷನ್, ಜೆಂಡರ್ಸ್ ಏನಿರ್ತದೆ ಆ ಜೆಂಡರ್ ಸಹ ಯು ಎ ಎನ್ ಅಲ್ಲಿ ಇರ್ತದೆ, ಅದೇ ರೀತಿಯಾಗಿ ಆಧಾರ್ ಕಾರ್ಡ್ ನಲ್ಲೂ ಇದ್ದಾಗ ಸಹ, ಅಥವಾ ಆಧಾರ್ ಕಾರ್ಡ್ ನಲ್ಲಿ ಏನಿರ್ತದೆ ಅದೇ ಒಂದು ಜೆಂಡರ್ ಏನಿರ್ತದೆ ಯು ಎ ಎನ್ ಅಲ್ಲಿ ಇದ್ದಾಗ ಒಂದು ಯು ಎ ಎನ್ ಆಕ್ಟಿವೇಟ್ ಆಗ್ತದೆ. ನೆಕ್ಸ್ಟ್ ಇದೆಲ್ಲ ಆದ ನಂತರ ನಿಮಗೆ ಯು ಎ ಎನ್ ಅನ್ನ ಆಕ್ಟಿವೇಟ್ ಮಾಡ್ಕೊಂಡಾಗ ಒಂದು ಪಾಸ್ವರ್ಡ್ ಬರ್ತದೆ, ವೆಬ್ಸೈಟ್ ಇಂದ ಬಂದಿರತಕ್ಕಂಥ ಪಾಸ್ವರ್ಡ್. ಆ ಪಾಸ್ವರ್ಡ್ ಅನ್ನ ಹಾಕೊಂಡ್ಬಿಟ್ಟು ನೆಕ್ಸ್ಟ್ ನಿಮ್ಗೆ ಯಾವ ಪಾಸ್ವರ್ಡ್ ಬೇಕು ಅದನ್ನ ಇಟ್ಕೋಬಹುದು. ಒಂದು ಸಿಂಬಲ್, ಆಮೇಲೆ ಒಂದು ಆ, ನಿಮ್ದು ಕ್ಯಾಪಿಟಲ್ ಲೆಟರ್, ಸ್ಮಾಲ್ ಲೆಟರ್ ಮತ್ತೆ ನಂಬರ್ಸ್ ಅನ್ನ ಹಾಕೊಂಡ್ಬಿಟ್ಟು ಒಂದೇನಿದೆ ಅಂತಂದ್ರೆ ನಿಮ್ದು ಪಾಸ್ವರ್ಡ್ ಅನ್ನ ಚೇಂಜ್ ಮಾಡ್ಕೊಳ್ಳಿ. ಅದೇನ್ ಕೆಟಗರಿ ಇರುತ್ತೆ, ಅದೇನ್ ಕೇಳ್ತದೆ ಅದ್ರ ಪ್ರಕಾರವಾಗಿ ಚೇಂಜ್ ಮಾಡ್ಕೋಬೇಕು. ಇದಾದ ನಂತರ ಕೆಲವೊಮ್ಮೆ ಅಮೌಂಟ್ ಬರೋದಿಲ್ಲ. ಯಾಕೆ ಬರೋದಿಲ್ಲ ಅಂತಂದ್ರೆ, ಈ ಯು ಎ ಎನ್ ಆಕ್ಟಿವೇಟ್ ಆಗಿದೆ, ಯು ಎ ಎನ್ ನಲ್ಲಿ bank E K Y C ಆಗಿದೆಯಲ್ಲ ಅಥವಾ PAN card E K Y C ಆಗಿದೆಯಲ್ಲ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ತೊಗೊಳ್ಬೇಕಾಗ್ತದೆ. ಬಹಳಷ್ಟು ಜನ ಬಂದಂತ ಸಮಯದಲ್ಲಿ ಈಗ ಸದ್ಯಕ್ಕೆ ಒಂದು ಆ, ವರ್ಷದಿಂದ ಏನಾಗ್ತಾ ಇದೆ ಅಂತಂದ್ರೆ, ಯು ಎ ಎನ್ ನಲ್ಲಿ ಬ್ಯಾಂಕ್ಗಳು ಲಿಂಕ್ ಆಗಿರ್ತಕ್ಕಂಥ ಬಹಳಷ್ಟು ಕಡಿಮೆ ತೋರಿಸ್ತಾ ಇದೆ. ಆವಾಗ ನೀವು ಅಮೌಂಟ್ ಅನ್ನು ತೆಗಿಲಿಕ್ಕೆ ಹೋದ್ರೆ ಅದನ್ನ ಬ್ಯಾಂಕ್ ನ ಲಿಂಕ್ ಮಾಡಬೇಕು, ಮತ್ತೆ ಅದಕ್ಕೆ ಎಂಪ್ಲಾಯರ್ ಏನಿರ್ತಾರೆ ಅವ್ರ ಅಪ್ರೂವಲ್ ಕೊಡಬೇಕಾಗ್ತದೆ. ಅದಕ್ಕೆ ಯು ಎ ಎನ್ ನಲ್ಲಿ ಬ್ಯಾಂಕ್ ಲಿಂಕ್ ಇದೆ ಇಲ್ಲ ಅಂತ ಮೊದಲೇದಾಗಿ ಚೆಕ್ ಮಾಡ್ಕೋಬೇಕು. ಇಲ್ಲ ಅಂತಂದ್ರೆ ಏನ್ ಮಾಡ್ಕೊಂಡ್ರೆ ಬ್ಯಾಂಕ್ ಅನ್ನ ಯು ಎ ಎನ್ ಗೆ ಲಿಂಕ್ ಮಾಡಬೇಕಾಗ್ತದೆ. ಇದರಲ್ಲೂ ಸಹ ಕಂಡೀಷನ್ ಏನಿದೆ, ಯು ಎ ಎನ್ ನಲ್ಲಿ ಆಧಾರ್ ಕಾರ್ಡ್ ನಲ್ಲಿ ಬ್ಯಾಂಕ್ ಅಲ್ಲಿ ಹೆಸರು ಒಂದೇ ತರ ಇರಬೇಕಾಗ್ತದೆ. ಅವಾಗ ಮಾತ್ರ ಬ್ಯಾಂಕ್ ಯು ಎ ಎನ್ ಗೆ ಆಕ್ಟಿವೇಟ್ ಯು ಎ ಎನ್ ಗೆ ಲಿಂಕ್ ಆಗ್ತದೆ, ಇ ಕೆ ವೈ ಸಿ ಆಗ್ತದೆ. ನಿಮ್ಮ ಇ ಕೆ ವೈ ಸಿ ಆದ ನಂತರ ನಿಮ್ಮ ಒಂದು ಅಮೌಂಟ್ ಏನಿರ್ತದೆ ಅಡ್ವಾನ್ಸ್ ಆಗಲಿ ಅಥವಾ pf ನ ಫುಲ್ ಸೆಟಲ್ಮೆಂಟ್ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಮತ್ತೆ ಯು ಎ ಎನ್ ಅನ್ನ ಯು ಎ ಎನ್ಗೆ ಬ್ಯಾಂಕನ್ನ ಲಿಂಕ್ ಮಾಡಬೇಕು. ಲಿಂಕ್ ಮಾಡಿದಾಗ ಎಂಪ್ಲಾಯರ್ ಕಡೆಯಿಂದ ಅದಕ್ಕೆ ಅಪ್ರೂವಲ್ ಅನ್ನ ಕೊಡಿಸ್ಕೋಬೇಕು. ಅದಕ್ಕೆ ಇದೆಲ್ಲ ಮಾಹಿತಿಗಳನ್ನ ನೀವು ಕೆಲಸ ಬಿಡೋದಕ್ಕಿಂತ ಮುಂಚೆನೆ ಕೆಲಸದಲ್ಲಿದ್ದಾಗಲೇ ಮಾಡ್ಕೊಂಡ್ರೆ ಒಳ್ಳೆಯದು ಅಂತ. ಬ್ಯಾಂಕಿಂದ ಏನ್ ಬ್ಯಾಂಕನ್ನ ಆಕ್ಟಿವೇಟ್, ಬ್ಯಾಂಕನ್ನ ಇ ಕೆ ವೈ ಸಿ ಮಾಡಿರ್ತೀರ ಯು ಎನ್ಗೆ, ಎಂಪ್ಲಾಯರ್ ಕಡೆಯಿಂದ ಅಪ್ರೂವಲ್ ಮಾಡಿಸ್ಕೊಳ್ಳಿ. ಆಮೇಲೆ ಅದೇ ರೀತಿಯಾಗಿ ದೊಡ್ಡ ಅಮೌಂಟ್ ಏನಾದ್ರು ತಗೊಳ್ಬೇಕಾಗಿದೆ ಅಂತಂದ್ರೆ ಫಿಫ್ಟಿ ತೌಸಂಡ್ ಮೇಲೆ ಪ್ಯಾನ್ ಕಾರ್ಡ್ ಅವಶ್ಯಕತೆ ಬರ್ತದೆ. ಪ್ಯಾನ್ ಕಾರ್ಡ್ ಸಹ ಯು ಎ ಗೆ ಲಿಂಕ್ ಮಾಡ್ಕೊಂಡ್ಬಿಟ್ಟು ಅದನ್ನು ಸಹ ಎಂಪ್ಲಾಯರ್ ಇಂದ ನೀವು ಅಪ್ರೂವಲ್ ಅನ್ನ ಪಡೆದುಕೊಂಡ್ರೆ ನಿಮಗೆ ಯಾವ ಸಮಯದಲ್ಲೂ ಬೇಕಾದರೂ ನಿಮ್ಮ ಒಂದು pf ಅಮೌಂಟ್ ಅನ್ನ ಡ್ರಾ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ಬೋದು. ಆ, ಈ ಇದೇ ತರ ಮತ್ತೆ ನಿಮಗೆ ಮಾಹಿತಿಯನ್ನ ಆ, ಕೊಡ್ತಾ ಇರ್ತೀವಿ. ನಮ್ಮ ಒಂದು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.